ಚಂದಾಗಿ ಹಿಡ್ರಿ.
ಸೊ ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಾವು ಈ ಶಾಂತಿ ಪಾಲನಾ ಸಭೆಗೆ ಆಗಮಿಸಿದ್ದೀರಿ ಪತ್ರಿಕಾ ಮಾಧ್ಯಮದವರು.
ನೀನು ರಾಮರೆಡ್ಡಿ ಬೊಂಬ.
ಸೊ ಎಲ್ಲ ಇಲಾಖೆದವರು ಸೇರಿ ಒಂದು ಮತ್ತು ಆಮೇಲೆ ಅದ್ರ ಜೊತೆಗೆ ನಮ್ಮ ಮಂಡಳದವರೆಲ್ಲ ಬಂದಿದ್ದರು, ಹಿರಿಯರು ಬಂದಿದ್ದರು. ಸೊ ಏನಂತಂದರೆ ಈ ಸಾರಿ ನಾವು ಪರಿಸರ ಸ್ನೇಹಿ ಗಣಪನ ಆಚರಣೆ ಮಾಡಲಿಕ್ಕೆ ಎಲ್ಲರೂ ಸಹಮತಿ ತೋರಿಸೋದ್ರಿಂದ ಖಂಡಿತ ಪರಿಸರ ಸ್ನೇಹಿ ಮತ್ತು ಶಾಂತಿ ಮತ್ತು ಸುವ್ಯವಸ್ಥೆಯಿಂದ ಮಾಡಲಿಕ್ಕೆ ನಾವು ಸಹಕರಿಸ್ಬೇಕಂತೇಳಿ ಎಲ್ಲರೂ ಹೇಳಿದರು. ಅದೇ ಥರ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೇನೆ.
ಸರ್, POP Ganapati ಬಗ್ಗೆ ಏನು ಹೇಳ್ತೀರಿ ಸರ್?
POP Ganapati ನೋಡ್ರಿ, ನಮ್ಮ ತಾಲೂಕಲ್ಲಿ ತಾವು ಮೊನ್ನೆ ಫೋನ್ ಮಾಡಿದ್ರಿ, ನನಗೆ ಹೇಳಿದ್ರಿ, ನಾನು ಅದಕ್ಕೆ ವಿಸಿಟ್ ಮಾಡಿದ್ದೆ. ಕೆಲವೊಂದು ವಿಸಿಟ್ ಮಾಡಿದಾಗ ಯಾವುದೇ ರೀತಿ ಆ ಥರ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿತ್ತು ರೀ. ಹೌದಾ? ಬೇರೆ ಕಡೆಯಿಂದ ತರೋದು ಏನೈತೆ ಅಂದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಚೆಕ್ ಪೋಸ್ಟ್ ಮಾಡಿ ಇಲ್ಲಿ ಬರಲ್ದಂಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಯಾವುದೇ ಒಂದು ತೊಂದರೆ ಆದ್ರೂ ಹೇಳಿದ್ದೀನಲ್ಲ, ಆ ಥರ ಬಂದಾಗ ಖಂಡಿತ ಅವ್ರಿಗೆ ಕಮ್ಯುನಿಕೇಟ್ ಮಾಡ್ಕೊಂಡು ಯಾವ ಮಂಡಳದವ್ರು ಮಾಡ್ತಾರೆ ಅವ್ರ ಜೊತೆಗೆ ಮಾತಾಡ್ಕೊಂಡು ಆ ಥರ ಅದು ಆಗಲ್ದಂಗೆ
ಅಂದ್ರೆ ಸರ್, ಕಣ್ಣೂರಲ್ಲಿ ಒಂದು 100ಕ್ಕೆ ಹೆಚ್ಚು POP Ganapati ಇದಾವೆ, ನಾವು ಖುದ್ದಾಗಿ ನೋಡಿದ್ವಿ ಸರ್.
ಖಂಡಿತ ತಾವು ಅದನ್ನು ಸ್ಪಾಟ್ ಹೇಳಿದ್ರೆ ನಾವು ಮತ್ತು ನಮ್ಮ ಪೊಲೀಸ್ ಇಲಾಖೆದವ್ರು ವಿಸಿಟ್ ಮಾಡಿ ಇಂಜಿನಿಯರ್ ಜೊತೆ ಖಂಡಿತ ವಿಸಿಟ್ ಮಾಡಿ ಇದನ್ನು ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಸರ್, ಈಗಾರು ಇದಾವ್ರಿ ಸರ್.
ಸರ್, DJ ಬಗ್ಗೆ ಸರ್, ತಾವು ಏನು ಪೊಲೀಸ್ ಇಲಾಖೆಗೆ ಏನು ಸೂಚನೆ ಕೊಡ್ತೀರಿ ಸರ್?
ನೋಡಿ, DJ ಮಾನ್ಯ ಸುಪ್ರೀಂ ಕೋರ್ಟ್ದ ಆದೇಶ ಐತ್ರಿ, ಯಾವುದೇ ರೀತಿಯಿಂದ DJ ಇದನ್ನ ಮಾಡ್ಬಾರ್ದು. ಯಾಕಂದರೆ ಅದರಿಂದ ಆರೋಗ್ಯನೂ ಹಾಳಾಗುತ್ತೆ, ಮಾಲಿನ್ಯನೂ ಆಗುತ್ತೆ ರೀ. ಅದೇ ರೀತಿಯಿಂದ ಈಗಾಗಲೇ ಹೇಳಿದರು ಏನು 2 ಸೌಂಡ್ ಬಾಕ್ಸ್ ಯಾವುದೇ ರೀತಿಯಿಂದ ಹಾನಿ ಆಗದ ರೀತಿಯಲ್ಲಿ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಅದನ್ನು ಆ ರೀತಿ ತಾವೆಲ್ಲರೂ ಸಹಕರಿಸಬೇಕಿದ್ದಾಗ ಮಾತ್ರ ನಾವು ಒಳ್ಳೆ ರೀತಿಯಿಂದ ಮಾಡಲಿಕ್ಕೆ ಆಗುತ್ತೆ.
ಅಂದ್ರೆ ಸರ್, ಕೆಲವು ಗ್ರಾಮೀಣ ಭಾಗಗಳಲ್ಲಿ ಸರ್ DJ ಹಚ್ತಾರೆ. ಹಾಂ ಸರ್.
ಖಂಡಿತ ನಾನು ಮಾನ್ಯ ಏನಿದ್ದಾರೆ ನಮ್ಮ DSP ಸಾಹೇಬರಿಗೆ ಈ ವಿಷಯ ಮುಟ್ಟಿಸ್ತೇನೆ ರೀ. ನಮ್ಮ ತಾಲೂಕು ಅಷ್ಟೇ ಅಂತಲ್ಲ, ಅವರ ಒಂದು ಉಪವಿಭಾಗದಲ್ಲಿರ್ಬೋದು, ಇಡೀ ನಮ್ಮ ಜಿಲ್ಲೆಯಲ್ಲೂ ಆಗದ ರೀತಿಯಲ್ಲಿ ನೋಡಲಿಕ್ಕೆ ನಾನು ಅವರಿಗೆ ಈ ಒಂದು ತಾವೇನು ಪ್ರಶ್ನೆ ಮಾಡಿದಲ್ಲ ಆ ಪ್ರಶ್ನೆ ಅವ್ರಿಗೆ ನಾನು ಕೇಳಿ ಖಂಡಿತ ಮಾಡದ ರೀತಿಯಲ್ಲಿ ನೋಡ್ಕೊಂಡು ನಾನು ವ್ಯವಸ್ಥೆ ಮಾಡ್ತೀನಿ.
ಸರ್, ಪೂರ್ವ ಸಭೆ ಮಾಡ್ತಾರೆ.
ಸರ್, ಕೆಲವೊಂದು ರೀ ಹಳ್ಳಿ ಒಳಗೆ ಅಲ್ಲ ಸರ್, ಅಲ್ಲ ಸರ.
ಮೀಟಿಂಗ್ ಮುಗಿದ ತಕ್ಷಣನೇ ಮಾನ್ಯ ತಾವು ಯಾರೋ ಕಾಲ್ ಮಾಡಿದ್ರಿ ನನಗೆ, ಕಾಲ್ ಮಾಡಿ ಇದನ್ನೇ ಹೇಳಿದ್ರಿ, ನಾನು ಕಾನೂನು ಬಾಹಿರ ಒಂದು, ಅದ್ರ ಜೊತೆಗೆ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ನೋಡ್ಕೋಬೇಕಾಗ್ತೈತೆ ರೀ.
ಹಾಂ ಸರ್.
ಖಂಡಿತ ನಾನು ಏನು ಮಾಡ್ತೀನಿ ಅಂತಂದ್ರೆ ಈ ಏನು ತಾವೇನು ಇದನ್ನ ಮಾಡ್ತಾ ಇದ್ದೀರಿ ಸಂದರ್ಶನ, ಇದನ್ನ ಮುಗಿದ ತಕ್ಷಣನೇ ಎರಡು ವಿಷಯ ಮಾತಾಡ್ಬೇಕಾಗಿತ್ತು ನಾನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಜೊತೆಗೆ. ಗಣೇಶ್ ಚತುರ್ಥಿ ಬಗ್ಗೆ ಆಯ್ತು, ಈ ಹಿಂದೆ ಈ ರೀತಿ ಆಗದ ರೀತಿಯಲ್ಲಿ ನಾವು ಒಂದ್ಸರಿ ಮಾತಾಡಿದ್ದೆ, 4 ಕೇಸು ಮಾಡಿದ್ದೆ ನಿಮಗೆ ಎಲೆಕ್ಷನ್ ಟೈಮ್ದಲ್ಲಿ, ನಿಮ್ಗೆ ಗೊತ್ತಿರಲಿ, 4 ಕೇಸ್ ಮಾಡಿಸಿದ್ದೆ, ನನ್ನ ಹತ್ರನೇ ಬಂದಿದ್ದರು.
ಆಯ್ತು ಸರ್.
ನಾನು ಅವ್ರಿಗೆ 4 ದಿನಾನು ಜೈಲಿಗೆ ಕಳಿಸುವಂಥ ವ್ಯವಸ್ಥೆನೂ ಮಾಡಿದ್ದೇನೆ ಆ ಟೈಮ್ದಲ್ಲಿ. ಸೊ ಈಗ ಏನಾಗ್ತೈತೆ ಅಂದ್ರೆ ನೀವೇನು ಹೇಳ್ತಾ ಇದ್ರಿ, ಖಂಡಿತ ಮತ್ತೊಂದು ಸರಿ ರೈಡ್ ಮಾಡುವಂಥ ವ್ಯವಸ್ಥೆ ಮಾಡಿ ಮಾಡ್ತೀವಿ.
ಸರ್, ಕೆಲವರು ಸರ್ ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ನವೆಂಬರ್ 1 ಆಗಸ್ಟ್ 15 ಎಲ್ಲ ಇರ್ಬೋದು ಸರ್.
ಆಗಸ್ಟ್ 15. ಹಾಂ
ಅವಾಗ ಗಾಂಧೀಜಿ ಫೋಟೋನೂ ಇಡೋದಿಲ್ಲ ಮತ್ತು ಅಂಬೇಡ್ಕರ್ ಫೋಟೋನೂ ಇಡೋದಿಲ್ಲ ಆಚರಣೆ ವೇಳೆಯಲ್ಲಿ.
ಹಾಂ.
ಮತ್ತು ಅದೇ ರೀತಿ ಕೆಲವು ದಿನಗಳಿಂದ ಸರ್, 15 ಆಗಸ್ಟ್ ಮೊನ್ನೆ ಸರ್, 15 ಆಗಸ್ಟ್.
ನನ್ನ ಗಮನಕ್ಕಿಲ್ಲ, ಖಂಡಿತ ಕೇಳ್ತೀನಿ ರೀ ಇದ್ರ ಬಗ್ಗೆ, ಎಲ್ಲಿ ಮಾಡಿದಾರೆ ಅಂತೇಳಿ
ಎಲ್ಲಿ ಆ ಸ್ಕೂಲಲ್ಲಿ?
Sir, Nayak school ರೀ, ಗೌರ್ಮೆಂಟ್ ಸ್ಕೂಲ್ದಾಗ ಮಾಡ್ಯಾರ ಸರ್.
ಕೇಳ್ತೀನಿ ರೀ, ಕೇಳ್ತೀನಿ. ಬಿ ಅವ್ರಿಗೆ ನಾನು ವಿಚಾರಿಸಿ ಅದನ್ನು ಇದು ಮಾಡ್ತೀನಿ.